ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
ರಾಮೇಶ್ವರಕ್ಕೆ ಹೋದ್ರೂ ಶನೇಶ್ವರನ ಕಾಟ ತಪ್ಪಲಿಲ್ಲ ಅನ್ನೋ ಹಾಗಾಗಿದೆ ಮಂಗಳೂರಿನ ಸ್ಥಿತಿ. ಬೈರಾಸ್ ದಂಧೆಗೆ ಎಷ್ಟೇ ಕಡಿವಾಣ ಹಾಕಿದ್ರೂ ದಂಧೆಕೋರರು ಒಂದಿಲ್ಲೊಂದು ದಾರಿಯಲ್ಲಿ ಬೈರಾಸ್ ದಂಧೆಯನ್ನ ನಿರಂತರವಾಗಿ ಕಾಪಿಟ್ಟುಕೊಂಡಿದ್ದಾರೆ. ಇದೀಗ ಇವರ ಕಣ್ಣು ಮಂಗಳೂರಿನ ಜಾನಪದ ಕ್ರೀಡೆ ಕಂಬಳ ಹಾಗೂ ಕೋಳಿ ಅಂಕಗಳ ಮೇಲೂ ಬಿದ್ದಿದೆ. ಕಂಬಳಕ್ಕೆ ತನ್ನದೇ ಆದ ಐತಿಹ್ಯವಿದೆ. ನಿತಿನ್ ಕೊಟ್ಟಾರಿ, ಪಮ್ಮಿ ಕೊಡಿಯಾಲ್ ಬೈಲ್ ಹಾಗೂ ಜನರನ್ನ ಸಾಗಿಸುವ ಅನ್ವರ್ ಈ ಮೂವರು ಕಂಬಳ ಹಾಗೂ ಕೋಳಿ ಅಂಕಗಳಲ್ಲಿ ಬೈರಾಸ್ ದಂಧೆ ನಡೆಸುತ್ತಿದ್ದಾರೆ. ಕಂಬಳವನ್ನ ಕಣ್ತುಂಬಿಕೊಳ್ಳಲು ಸಹಸ್ರಾರು ಜನ ಬಂದಿರ್ತಾರೆ. ಇವರನ್ನ ಬೈರಾಸ್ ದಂಧೆಗೆ ಸೆಳೆದು ಭರ್ಜರಿ ಕಮಾಯಿ ಮಾಡೋದು ಈ ದುರುಳರ ಪ್ಲಾನ್. ಅಧಿವೇಶನ ಮುಕ್ತಾಯಗೊಳ್ಳುತ್ತಿದ್ದಂತೆ ಇದೀಗ ಈ ದಂಧೆಕೋರರ ದಂಧೆ ಶುರುವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಹಾಗೂ ಮಂಗಳೂರು ಪೊಲೀಸ್ ಕಮಿಷನರ್ ಅವರು ಕಂಬಳ ಹಾಗೂ ಕೋಳಿ ಅಂಕ ನಡೆಯುವ ಸ್ಥಳಗಳಲ್ಲಿ ಹದ್ದಿನ ಕಣ್ಣಿಡಬೇಕಿದೆ. ಇಲ್ಲವಾದ್ರೆ ಕಂಬಳಕ್ಕೆ ಕಳಂಕ ತಪ್ಪಿದ್ದಲ್ಲ. ಕೋಟೆಕಾರ್ನ ಕೃಷ್ಣ ಶೆಟ್ಟಿಯ ಮಟಕ ದಂಧೆ ಜೋರಾಗಿದೆ. ಈತನ ಕಲೆಕ್ಷನ್ ಏಜೆಂಟ್ ಉದಯ್ ಶೆಟ್ಟಿ. ಈತ ಸಂಜೆ ಸಿಸಿಬಿ ಕಚೇರಿ ಮುಂಭಾಗವೇ ವಾಕಿಂಗ್ ಮಾಡುತ್ತಾ ನನ್ನನ್ನ ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ, ನಾನು ಸಿಸಿಬಿ ಆಫೀಸ್ ಮುಂದೆಯೇ ಇದ್ದೇನೆ ಅಂತ ಬಡಾಯಿ ಕೊಚ್ಕೊಳ್ತಿದ್ದಾನೆ. ಓವರ್ ಬ್ರಿಡ್ಜ್ನ ಬಳಿಯ ಶಿವ, ತೊಕ್ಕೊಟ್ಟುವಿನ ಒಳಪೇಟೆಯ ಗಣೇಶ್ ಶೆಟ್ಟಿ ಈ ಇಬ್ಬರ ಜಂಟಿ ಮಟಕಾ ದಂಧೆಯು ನಾಯಿ ಕೊಡೆಗಳಂತೆದ್ದಿದೆ. ಉಳ್ಳಾಲ ಪೊಲೀಸ್ ಇನ್ಸ್ಪೆಕ್ಟರ್ ಬಾಲಕೃಷ್ಣ ಅವರೇ, ಸ್ವಲ್ಪ ನಿದ್ರೆಯಿಂದ ಎದ್ದೇಳಿ. ಕೃಷ್ಣ ಶೆಟ್ಟಿಯ ಮೇಲೆ ಗೂಂಡಾ ಕಾಯ್ದೆ ಹಾಕಿ. ಬೆಳ್ತಂಗಡಿ ಉಪ್ಪಿನಂಗಡಿಯಲ್ಲಿ ಕಂಕನಾಡಿಯ ಮನು ಎಂಬಾತನ ಮಟಕಾ ದಂಧೆ, ಕೋಡಿಕಲ್ನಲ್ಲಿ ಧೀರಜ್ ಶೆಟ್ಟಿ, ಉರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೀಪಕ್ ಶೆಟ್ಟಿ ಇವರ ಮಟ್ಕಾ ದಂಧೆಯು ಸಾಕಷ್ಟಿದೆ. ಪಾಂಡೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಶೋಕ್ ರಾವ್ ಅತ್ತಾವರ ಈತನ ಮಟ್ಕಾ ದಂಧೆಗೂ ಬ್ರೇಕ್ ಹಾಕಬೇಕಿದೆ. ಇನ್ನೂ ಹಲವಾರು ಹೆಸರುಗಳಿದ್ದು ಮುಂದೆ ಪ್ರಕಟಿಸುತ್ತೇವೆ. ಕರ್ನಾಟಕದ ಎಡಿಜಿಪಿ ಆರ್ ಹಿತೇಂದ್ರ ಮತ್ತು ಡಿಜಿಪಿ ಅಲೋಕ್ ಮೋಹನ್ ಕೂಡಲೇ ಇದರ ಬಗ್ಗೆ ಗಮನ ಹರಿಸಬೇಕಿದೆ. ಇಲ್ಲವಾದ್ರೆ ಇಂತಹ ದಂಧೆಕೋರರ ಸಂಖ್ಯೆ ಹೆಚ್ಚಾಗಿ ಮಂಗಳೂರು ಬೈರಾಸ್ ಮಟ್ಕಾ ದಂಧೆಯ ಪ್ರಮುಖ ಕೇಂದ್ರವಾಗೋದ್ರಲ್ಲಿ ಅನುಮಾನವೇ ಇಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.